ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಹೃದಯ ಶಿವ ಮಾತಾಡ್ತಿರೋದು. ಕಳೆದ 2 ದಶಕಗಳಿಂದ ನಾನು ಕನ್ನಡ ಸಿನಿಮಾಗಳಿಗೆ ಹಾಡು ಬರೆಯುವಂತಹ ಒಂದು ವೃತ್ತಿಯಲ್ಲಿ ಇರುವಂಥ ವ್ಯಕ್ತಿ. ನನ್ನ ಸಿನಿಮಾ ಹಾಡುಗಳನ್ನು ತಾವೆಲ್ಲ ಕೇಳಿದ್ದೀರಿ, ಮೆಚ್ಕೊಂಡಿದ್ದೀರಿ, ನನ್ನನ್ನು ಆಶೀರ್ವದಿಸಿದ್ದೀರಿ. ಅದಕ್ಕೆ ತಮಗೆಲ್ಲ ಒಂದು ಧನ್ಯವಾದ. ಈ ಮಾತನ್ನು ಪೀಠಿಗೆಯಾಗಿ ಇಟ್ಕೊಂಡು ನಾನು ಏನನ್ನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ನನ್ನ ಸಿನಿಮಾ ಪದ್ಯಗಳ ಆಚೆಗೆ ಒಂದಿಷ್ಟು ಕವಿತೆಗಳನ್ನು ಬರೆಯುವಂಥ ಒಂದು ಹವ್ಯಾಸ ಮುಂಚೆಯಿಂದಲೂ ನನಗಿದೆ. ಕೆಲವೊಂದು ಪದ್ಯಗಳನ್ನು ತಾವೆಲ್ಲ ಓದಿದ್ದೀರಿ ಅಂತ ಕೂಡ ಭಾವಿಸ್ತೀನಿ. ಅಂದರೆ ಇಲ್ಲಿ ತನಕ ಸಿನಿಮಾ ಆಚೆಗೆ ನನ್ನ ಒಂದು 7 ಪುಸ್ತಕಗಳು ಬಿಡುಗಡೆಯಾಗಿದೆ. ಈಗ ಒಂದು 8ನೇ ಪುಸ್ತಕ ಜರಿಲಂಗದ ಹುಡುಗಿ ಅನ್ನುವಂಥ ನನ್ನ ಕವಿತೆಗಳ ಸಂಕಲನ ಬಿಡುಗಡೆ ಆಗ್ತಿದೆ. ತಾವೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ನನ್ನ ಜರಿಲಂಗದ ಹುಡುಗಿ ಪುಸ್ತಕದ ಪದ್ಯಗಳನ್ನು ಓದಬೇಕು, ತಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಿದ್ದೀನಿ. ಜೊತೆಗೆ ಈ ಒಂದು ಪುಸ್ತಕವನ್ನು ಹರಿವು ಬುಕ್ಸ್ ಅನ್ನುವಂಥ ಪ್ರಕಾಶಕರು ಹೊರತರ್ತಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ದೇನೆ. ಬನ್ನಿ, ಆಗಸ್ಟ್ 24ನೇ ತಾರೀಕು ಸಂಜೆ 4:30ಗೆ ಸುಚಿತ್ರ ಫಿಲ್ಮ್ ಸೊಸೈಟಿಯಲ್ಲಿ ಸಿಗೋಣ.